ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. A big joke from US again. Bharat ಮತ್ತು ಇತರ ರಾಷ್ಟ್ರಗಳ ಮೇಲೆ ಯಾರ್ಯಾರು ರಷ್ಯಾದಿಂದ ತೈಲ ಖರೀದಿ ಮಾಡ್ತಾರೋ ಆ ರಾಷ್ಟ್ರಗಳ ಮೇಲೆ US ಸರ್ಕಾರ 500% ತೆರಿಗೆಯನ್ನು ಹೇರಲಿದೆ. ಹಾಗಂತ ಒಂದು ಮಸೂದೆಯನ್ನು ಮಂಡಿಸ್ತಾ ಇದ್ದಾರೆ ರಿಪಬ್ಲಿಕನ್ ಪಕ್ಷದ ಸಂಸದರಾದಂಥ LindseGraham. ಇದಕ್ಕೆ ರಷ್ಯಾ ನಿರ್ಬಂಧ ಮಸೂದೆ ಅಂತ ಹೆಸರನ್ನಿಟ್ಟಿದ್ದಾರೆ. ಇದನ್ನು ಕಾಂಗ್ರೆಸ್ನಲ್ಲಿ ಈ ಬಾರಿ ಅಂಗೀಕಾರ ಮಾಡಲಿಕ್ಕೆ ಇಡಲಿದ್ದಾರೆ. ನನಗೆ ನೋಡಿದ ತಕ್ಷಣ ನಗು ಬಂದ್ಬಿಡ್ತು. ಯಾಕೆಂದರೆ ಇದು ಬಹುಶಃ ಕಾಂಗ್ರೆಸ್ಸಿನವರಿಗೆ ರೋಮಾಂಚನವನ್ನು ಉಂಟು ಮಾಡಬಹುದು. ನೋಡಿ ಹೇಗೆ ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಅವರ ಮಧ್ಯೆ ಫ್ರಿಕ್ಷನ್, ಸಂಘರ್ಷ ಇದ್ದದ್ದಕ್ಕೋಸ್ಕರ ಈ ರೀತಿ ಭಾರತ ಇವತ್ತು ಕಷ್ಟವನ್ನು ಅನುಭವಿಸಬೇಕಾಗಿದೆ. ನಮ್ಮ ವಸ್ತುಗಳನ್ನು ಅವರು ಆಮದು ಮಾಡ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. 500% ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಈಗ 50% ಪ್ರತಿ ತೆರಿಗೆ ಹಾಕಿದ್ದನ್ನೇ ನಮಗೆ ಸಹಿಸೋಕ್ಕಾಗ್ತಾ ಇಲ್ಲ. ನರೇಂದ್ರ ಮೋದಿ ಅವರ ವಿದೇಶಾಂಗ ನೀತಿ ಸರಿ ಇಲ್ಲ ಅಂತೆಲ್ಲ ಕಿರ್ಚಾಡ್ತಾರೆ. ಇನ್ನು ಆ ಕಡೆ ರಾಹುಲ್ ಗಾಂಧಿ ಅವರು ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಅಂತ ಅವರು ಇದನ್ನು ಕುಚೋದ್ಯ ಮಾಡಿಕೊಂಡು ಓಡಾಡ್ತಾರೆ. ವಾಸ್ತವವಾಗಿ ಏನು ನಡೆಯುತ್ತೆ ಅಂತ ತಮಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಈಗಾಗಲೇ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಕೊನೆಯ ಹಂತದಲ್ಲಿ ಬಂದು ನಿಂತಿದೆ. ಅಮೆರಿಕದಲ್ಲಿ ಸಹಿ ಹಾಕುವುದು ಬಾಕಿ. ಅದಾದ ಮೇಲೆ ಮಂಡಿಸುವ ಮಸೂದೆಗೆ ಮೊದಲನೇದಾಗಿ ಅತ್ಯಂತ ಥಿನ್, ನಾಜೂಕಾದಂಥ ಲೈನ್ನಲ್ಲಿರುವಂಥ ಅಲ್ಲಿಯ ಸರ್ಕಾರದ ಬಲಾಢ್ಯತೆ ಏನಿದೆ ಅದರಿಂದ ಈ ಮಸೂದೆ ಪಾಸಾಗುವ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಎರಡನೆಯದಾಗಿ ಅದರಲ್ಲೊಂದು ಷರತ್ತಿದೆ, ನಿಬಂಧನೆ ಇದೆ. ಏನಪ್ಪ ಅಂದರೆ, ಯಾವ ರಾಷ್ಟ್ರಗಳು ರಷ್ಯಾ ಮತ್ತು ಉಕ್ರೇನ್ನ ಶಾಂತಿ ಒಪ್ಪಂದಕ್ಕೆ ವಿರುದ್ಧವಾಗಿದೆಯೋ ಅಂಥ ರಾಷ್ಟ್ರಗಳ ಮೇಲೆ ಈ ರೀತಿ 500% ತೆರಿಗೆಯನ್ನು ವಿಧಿಸಲಾಗುವುದು. ಬ್ರಾಜಿಲ್ಲು, ಚೈನಾ ಈ ರಾಷ್ಟ್ರಗಳು, ಯಾವ ರಾಷ್ಟ್ರಗಳು ಅಲ್ಲಿಂದ ಯುರೇನಿಯಂನ, ಅನಿಲವನ್ನು, ತೈಲವನ್ನು ಖರೀದಿ ಮಾಡ್ತಾವೋ ಅದರ ಮೇಲೆ 500% ಟ್ಯಾಕ್ಸನ್ನು ಹೇರಲಾಗುತ್ತೆ ಅವರ ವಸ್ತುಗಳಿಗೆ. ಮೊದಲನೇದಾಗಿ ಭಾರತ ಇಲ್ಲಿಯವರೆಗೂ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಶಾಂತಿ ಒಪ್ಪಂದ ಆಗಬಾರದು ಅಂತ ಎಲ್ಲಿಯೂ ಹೇಳೇ ಇಲ್ಲ. ಜಗತ್ತು ಯುದ್ಧಕ್ಕೆ ಸನ್ನದ್ಧವಾಗಿಲ್ಲ, ಯುದ್ಧವನ್ನು ಮಾಡಬಾರದು ಅಂತ ನರೇಂದ್ರ ಮೋದಿಯವರು ಮೊದಲೇ ದಿವಸವೇ ಹೇಳಿಬಿಟ್ಟಿದ್ದಾರೆ. ಸ್ವತಃ ರಷ್ಯಾದ ವ್ಲಾದಿಮಿರ್ ಪುಟಿನ್ ಅವರು ಭಾರತ ಮಾತುಕತೆ ನಡೆಸಬೇಕು ಅಂತ ಈ ಹಿಂದೆ ಹೇಳಿದ್ದಾರೆ. ಉಕ್ರೇನ್ನ ಅಧ್ಯಕ್ಷ ಹೇಳಿದ್ದಾನೆ. ಹೀಗಾಗಿ ಭಾರತ ಯುದ್ಧಕ್ಕೆ ನಾವು ಬೆಂಬಲಿಸುತ್ತೇವೆ ಅಂತ ಯಾವತ್ತೂ ಹೇಳೇ ಇಲ್ಲ, ಅದು ಶಾಂತಿಯ ಪರವಾಗಿದೆ. ಹೀಗಾಗಿ ಈ 500% ತೆರಿಗೆ ವಿಧಿಸುವುದು ಭಾರತದ ಮೇಲೆ ಸಾಧ್ಯವೇ ಇಲ್ಲ. ಎರಡನೇದಾಗಿ, ಅಮೆರಿಕೆಗೆ ನಾವು ರಫ್ತು ಮಾಡದೆ ಹೋದರೆ ನಮಗಾಗುವ ನಷ್ಟ ಎಷ್ಟು, ಅದರ ಅಂಕಿಅಂಶಗಳನ್ನು ತಮ್ಮೆದುರಿಗೆ ಕೊಡ್ತಾ ಇದ್ದೀರಿ. ಈಗ ನಮಗೆ ಅಮೇರಿಕೆಗೆ ವಸ್ತುಗಳನ್ನು ನಾವು ನಿರ್ಬಂಧ ಅವ್ರು ಹೇರಿರೋದ್ರಿಂದ ನಾವು ಪ್ರತಿ ತೆರಿಗೆಯನ್ನು 50% ಕಟ್ಟಬೇಕಾಗಿರೋದ್ರಿಂದ ಭಾರತಕ್ಕೆ ಆಗಿರುವಂಥ ಡೆಫಿಸಿಟ್ ಏನಿದೆ ಅದು ಕೇವಲ ಮತ್ತು ಕೇವಲ 18%. ಇದನ್ನು ಹೇಗೆ ಸರಿದೂಗಿಸ್ತಾರೆ ನರೇಂದ್ರ ಮೋದಿಯವರು? ಒಂದು ವಿಷಯವನ್ನು ಭಾಳ ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇಬ್ಬರು ಗುಜರಾತಿಗಳು, ಭಾರತೀಯರು. ರಾಷ್ಟ್ರದ ವಿಚಾರ ಬಂದಾಗ ಎಲ್ಲ ಸರಿ, ವ್ಯಾಪಾರದ ವಿಷಯ ಬಂದಾಗ ಅವರಿಬ್ಬರು ಗುಜ್ಜುಗಳು ಅನ್ನೋದನ್ನು ಯಾವ ಕಾರಣಕ್ಕೂ ಯಾವ ಹಂತದಲ್ಲಿಯೂ ಯಾವ ಕ್ಷಣದಲ್ಲಿಯೂ ಮರೆಯಲಿಕ್ಕೆ ಹೋಗಬೇಡಿ. ದೇಶಕ್ಕೆ ನಷ್ಟವಾಗುವಂಥ ಒಂದೇ ಒಂದು ಕೆಲಸವನ್ನು ಅವರು ಯಾವತ್ತೂ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಅಹಂಕಾರವೂ ಅಡ್ಡ ಬರೋದಿಲ್ಲ, ಅಲ್ಲಿ ಬೇರೆ ಯಾವುದೇ ರೀತಿಯಾದಂಥ ತೊಂದರೆಗಳು ಉಂಟಾಗೋದಿಲ್ಲ. ವ್ಯಾಪಾರ ಆಗಬೇಕು, ವ್ಯಾಪಾರ ಆಗಲಿಕ್ಕೆ ಏನು ಬೇಕೋ ಅದನ್ನು ಅವ್ರು ಮಾಡಲಿಕ್ಕೆ ಯಾವತ್ತೂ ಸನ್ನದ್ಧರಾಗಿರ್ತಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ನಿಮ್ಗೆ ಹೇಳ್ತೇನೆ, ಅವರ ಸ್ಟ್ರಾಟಜಿ ಹೇಗಿರುತ್ತೆ ಅಂತ ಆಮೇಲೆ ಅದ್ರ ಬಗ್ಗೆ ಹೇಳ್ತೇನೆ. ಮೊದಲು 18% ಬಗ್ಗೆ ಮುಗಿಸ್ಬಿಡ್ತೇನೆ, ಆಮೇಲೆ ನರೇಂದ್ರ ಮೋದಿ ಅವರ ದೂರಗಾಮಿ ಹೇಗಿರುತ್ತೆ ಅಂತ ಮಾತಾಡ್ತೇನೆ. 18% ಈ ಏನು ಡೆಫಿಸಿಟ್ ಇದೆಯಲ್ಲ, ನಾವು ರಫ್ತು ಮಾಡಬೇಕಾದಂಥ ಡೆಫಿಸಿಟ್ ಏನಾಗ್ತಾ ಇದೆ, ಅದನ್ನು ಸರಿದೂಗಿಸಲಿಕ್ಕೆ ನರೇಂದ್ರ ಮೋದಿಯವರು MD50 ಎನ್ನುವಂಥ ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ. MD50 ಅಂದರೆ 50 ನಾನ್ ಅಲೈನ್ಡ್ ಕಂಟ್ರೀಸ್, ಅಂದರೆ ಭಾರತದ ಜೊತೆ ಸಂಬಂಧವನ್ನು ಹೊಂದಲಾರದ, ಭಾರತದ ಜೊತೆ ವ್ಯಾಪಾರ ವಹಿವಾಟನ್ನು ನಡೆಸಲಾರದಂಥ ಹಲವಾರು ದೇಶಗಳಿದ್ದಾವೆ. ಭಾರತ ಅವ್ರ ಜೊತೆ ಸಂಪರ್ಕವನ್ನೇ ಇಟ್ಟಿರಲಿಲ್ಲ ಇಷ್ಟು ವರ್ಷಗಳ ರಾಜಕೀಯ ಜೀವನದಲ್ಲಿ. ಯಾವುದೋ ಸಣ್ಣ ರಾಷ್ಟ್ರ ಗಯಾನ, ಆ ಗಯಾನ ತೊಗೊಂಡು ನಮಗೇನಾಗಬೇಕು ಅಂತ ಮುಂಚೆ ಭಾರತ ದೇಶದವರು ಬಿಟ್ಟಂತ. ಆ ಗಯಾನ ಎಂಥ ಸಮೃದ್ಧವಾಗಿರೋದು ಅಂತಂದರೆ, ನಾನು ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದೆ, ಅಲ್ಲಿ ಯಾವ ಮಟ್ಟಿನ ಚಿನ್ನದ ಅದಿರುಗಳಿದ್ದಾವೆ, ಹೇಗೆ ಅಲ್ಲಿ ರೇರ್ ಅರ್ಥಗಳು ಸಿಗ್ತಾ ಇದ್ದಾವೆ. ವೆನಿಜುವೆಲಾಗಿ ಅಂಟಿಕೊಂಡಂಥ ಈ ಪ್ರದೇಶ ಡೊನಾಲ್ಡ್ ಟ್ರಂಪ್ ವೆನಿಜುವೆಲಾನ ಅಧ್ಯಕ್ಷ ಎತ್ಕೊಂಡು ಹೋಗಿರ್ಬೋದು, ಗಯಾನ ಜೊತೆ ಭಾರತ ಒಪ್ಪಂದ ಮಾಡಿಕೊಂಡಿದೆ. ಅಲ್ಲಿಯ ಎಲ್ಲ ಸಮೃದ್ಧ ಸಂಪನ್ಮೂಲ ಭಾರತದ ವಶವಾಗುವಂಥ ಅಗ್ರಿಮೆಂಟ್ ಆಗ್ತಾ ಇದೆ ಅಂತ ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ. ಅಂಥ 50 ರಾಷ್ಟ್ರಗಳನ್ನು ಭಾರತ ಆಯ್ಕೆ ಮಾಡಿದೆ. ಆ ರಾಷ್ಟ್ರಗಳ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟನ್ನು ಮಾಡ್ಕೋತಾ ಇದೆ, ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡ್ಕೋತಾ ಇದೆ. ಈಗಾಗಲೇ ಯುನೈಟೆಡ್ ಕಿಂಗ್ಡಮ್ ಜೊತೆ ಮಾಡ್ಕೊಂಡಿದ್ದೀವಿ, ಈಗಾಗಲೇ ನ್ಯೂಜಿಲೆಂಡು ಆಸ್ಟ್ರೇಲಿಯಾ ಜೊತೆ ನಮ್ಮ ವ್ಯವಹಾರ ನಡೆದಿದೆ. ಎಲ್ಲ ರಾಷ್ಟ್ರಗಳ ಜೊತೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತೂ ನಮ್ಮ ಭಾರತದ UPI ನಡೆಯುತ್ತೆ ಅಲ್ಲಿ, ಸೌದಿ ಅರೇಬಿಯಾ ಜೊತೆ ಆಗಿದೆ. ಎಲ್ಲ ರಾಷ್ಟ್ರಗಳ ಜೊತೆ ಭಾರತ ಈಗಾಗಲೇ ತನ್ನ ವ್ಯಾಪಾರ ವಹಿವಾಟುಗಳನ್ನು ಹೇಗೆ ವಿಸ್ತರಿಸಬೇಕು ಅಂತ ನಿರಂತರವಾಗಿ ಒಪ್ಪಂದಗಳು ಮಾಡ್ತಾನೆ ಇದ್ದಾರೆ. ಪಿಯೂಷ್ ಗೋಯಲ್ ಅದರ ಜೊತೆ ನಿರಂತರವಾದ ಸಂಪರ್ಕದಲ್ಲಿದ್ದಾರೆ. ಈ ಕಡೆ ವಿದೇಶಾಂಗ ನೀತಿಯನ್ನು ನಮ್ಮ ಜೈಶಂಕರ್ ನೋಡ್ಕೋತಾ ಇದ್ದಾರೆ, ಪಿಯೂಷ್ ಗೋಯಲ್ ಅವರು ವಾಣಿಜ್ಯ ವ್ಯವಹಾರಗಳನ್ನು ನೋಡ್ಕೋತಾ ಇದ್ದಾರೆ, ನರೇಂದ್ರ ಮೋದಿ ಅವರು ಸಂಪರ್ಕಗಳ ಸಮನ್ವಯ ಮಾಡ್ತಾ ಇದ್ದಾರೆ. ಗಯಾನಾದ ಅಧ್ಯಕ್ಷ ನರೇಂದ್ರ ಮೋದಿ ಅವರನ್ನು ತಬ್ಕೊಂಡಿರುವ ರೀತಿ, ಆತ ಅವ್ರಿಗೆ ಕೊಟ್ಟಿರುವಂಥ ಆತಿಥ್ಯ ನೋಡಿದರೆ ನೀವು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಸಂಬಂಧ ನಮ್ಮ ಮಧ್ಯೆ ಇದೆ. ಹೀಗಿರುವಾಗ ಈ 18% ಡೆಫಿಸಿಟ್ ಅಂತೇನಿದೆಯಲ್ಲ, ಅದು ಭಾರತಕ್ಕೆ ಲೆಕ್ಕಕ್ಕೆ ಅಲ್ಲ. ನಾವು ರಫ್ತು ಮಾಡದೆ ಹೋದರೆ ನಮಗೆ ನಷ್ಟವೇ ಇಲ್ಲ. ಅಮೇರಿಕೆಗೆ ನಷ್ಟ ಆಗೋದು ಯಾರಿಗೆ ಅಂದರೆ ಅಮೇರಿಕೆಯಲ್ಲಿರುವಂಥ ಗ್ರಾಹಕರಿಗೆ. ಅಮೇರಿಕೆಯಲ್ಲಿರೋ ಗ್ರಾಹಕರು ಅಸಂತುಷ್ಟಗೊಂಡರೆ, ಅಸಹನೆಗೊಂಡರೆ, ಅತೃಪ್ತಗೊಂಡರೆ ಅಲ್ಲಿಯ ಸರ್ಕಾರಕ್ಕೆ ಭಾಳ ದೊಡ್ಡದಾದಂಥ ಏಟು. ಏಕೆಂದರೆ ನವೆಂಬರ್ನಲ್ಲಿ ಅಲ್ಲಿ ಮಧ್ಯಂತರ ಚುನಾವಣೆ ಇದೆ. ಆ ಚುನಾವಣೆಯ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಇನ್ನಿಲ್ಲದ ಹಾಗೆ ಹಿನ್ನಡೆಯನ್ನು ಅನುಭವಿಸಬೇಕಾಗತ್ತೆ. ಮಗ ಮಗ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಮೇಕಿಂಗ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಹೇಳಿ, ಅದಕ್ಕೆ ತದ್ವಿರುದ್ಧವಾದಂಥ ಫಲಿತಾಂಶ ಬಂದರೆ ಅಚ್ಚರಿಯನ್ನೇ ಪಡಬೇಕಾಗಿಲ್ಲ. ಹೀಗಾಗಿ ರಫ್ತನ್ನು ಮತ್ತು ಅಮೇರಿಕ ಆಮದು ಮಾಡಿಕೊಳ್ಳೋದನ್ನು ನಿಲ್ಲಿಸುವ ಕನಸನ್ನೇ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ನಿಮ್ಗೆ ಹೇಳಿದೆ MD50 ಅನ್ನುವಂಥ ವಿಚಾರ ಹೇಳಿದೆ. ಈ ನಾನ್ ಅಲೈನ್ಡ್ ಕಂಟ್ರಿ ಅಂದರೆ ನಮ್ಮ ಜೊತೆ ಸಂಪರ್ಕ ಇರಲಾರ್ದ 50 ರಾಷ್ಟ್ರಗಳ ಜೊತೆ ಭಾರತ ವಹಿವಾಟನ್ನು ನಡೆಸಲಿದೆ. ಪಾಯಿಂಟ್ ನಂಬರ್ 1. ಎರಡನೇ ಪಾಯಿಂಟ್, ಜನವರಿ 26ಕ್ಕೆ ಈ ಯುರೋಪಿಯನ್ ಒಕ್ಕೂಟದ ದಿಗ್ಗಜರು, ಪ್ರಧಾನಮಂತ್ರಿಗಳು, ಚಾನ್ಸಲರ್ ಭಾರತಕ್ಕೆ ವಿದೇಶ ಅತಿಥಿಯಾಗಿ ಬರಲಿದ್ದಾರೆ. ಏನಿದರ ವಿಶೇಷ? ನಮ್ಮ ರಿಪಬ್ಲಿಕ್ ಡೇಗೆ ಪ್ರತಿ ವರ್ಷ ಅಲ್ಲಿ ಬೇರೆ ಬೇರೆ ದೇಶಗಳಿಂದ ಅತಿಥಿಗಳ ಆಹ್ವಾನ ಮಾಡ್ತೀವಿ. ಈ ಬಾರಿ ಯುರೋಪಿಯನ್ ಒಕ್ಕೂಟದ ಮುಖ್ಯಸ್ಥರನ್ನು ಕರೆಸಲಾಗ್ತಾ ಇದೆ. ಉದ್ದೇಶ ಅವ್ರ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದ. ಯುರೋಪ್ ಅನ್ನೋದು ಒಂದು ದೇಶ ಅಂತ ಹಿಡಿಯೋ ಹಾಗಿಲ್ಲ, ಬಂಚ್ ಆಫ್ ನೇಷನ್ಸ್. ಅವ್ರ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದ ಆಗಿಬಿಟ್ರೆ ಅಮೇರಿಕೆಯ ಜೊತೆ ವ್ಯಾಪಾರ ವಹಿವಾಟಾಗುವ ಪ್ರಶ್ನೆ ಬರೋದಿಲ್ಲ. ಈಗಾಗಲೇ ಐರೋಪ್ಯ ಒಕ್ಕೂಟ ಅದಕ್ಕೋಸ್ಕರ ಮಾತುಕತೆಯನ್ನು ನಡೆಸಲಾಗಿದೆ, ಅದಕ್ಕಾಗಿ ಒಪ್ಕೊಂಡಾಗಿ ಹೋಗಿದೆ. ಹೀಗಾಗಿ ಭಾರತ ಈತನ 500% ಟ್ಯಾರಿಫ್ ಅಂತೇನು ಹೇಳ್ತಾರಲ್ಲ, ಇದರ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇನ್ನು ಈ ರೀತಿ ಡೊನಾಲ್ಡ್ ಟ್ರಂಪ್ ಯಾಕೆ ಮಾಡ್ತಾ ಇದ್ದಾರೆ? ಎಲ್ಲರೂ ಏನು ಹೇಳ್ತಾರೆ, ಇಲ್ಲ ನರೇಂದ್ರ ಮೋದಿಯವರು ಆತನಿಗೆ ಬಗ್ತಾ ಇಲ್ಲ, ಅದಕ್ಕೆ ಹೆದರಿಸ್ತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ಒಂದು ಪಾಯಿಂಟ್ ನಿಜ. ಆತನ ಅಹಂಕಾರವನ್ನು ನರೇಂದ್ರ ಮೋದಿಯವರು ತಣಿಸಲಿಲ್ಲ. ಆತನ ಎದುರುಗಡೆಗೆ ಆತ ಹೆಡ್ ಮಾಸ್ಟರ್ ರೀತಿ ಕೂತಾಗ ಎದುರುಗಡೆ ವಿದೂಷಕನ ರೀತಿಯಲ್ಲಿ ಕೈ ಕೊಟ್ಕೊಂಡು ಬೇರೆ ರಾಷ್ಟ್ರದ ಅಧ್ಯಕ್ಷರ ಹಾಗೆ, ಪ್ರಧಾನಿ ಹಾಗೆ ನರೇಂದ್ರ ಮೋದಿಯವರು ನಿಲ್ಲುವುದನ್ನು ಕನಸಿನಲ್ಲಿಯೂ ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನರೇಂದ್ರ ಮೋದಿಯವರ ರಾಜಕೀಯ ಜೀವನವನ್ನು ನೀವು ಗಮನಿಸ್ತಾ ಬಂದರೆ ಯಾವ ಹಂತದಲ್ಲಿಯೂ ಕೂಡ ಆತ ರಾಜಕೀಯಕ್ಕೋಸ್ಕರ ಈ ರೀತಿ ಕಾಂಪ್ರಮೈಸ್ ಆಗಿರುವಂಥ ನಿಮಗೆ ಯಾವುದೇ ನಿದರ್ಶನಗಳು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಒಂದನೇ ಪಾಯಿಂಟ್. ಎರಡನೆಯದು, ಮೇಕಿಂಗ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಮೊದಲು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅವ್ರು ಏನಂತ, $1.5 ಟ್ರಿಲಿಯನ್ ನಾನು ಡಿಫೆನ್ಸ್ಗೆ ಬಜೆಟನ್ನು ಎತ್ತಿಡ್ತಾ ಇದ್ದೀನಿ.
ಇನ್ನು ಮುಂದೆ ನಮಗಿಂತ ಬಲಾಢ್ಯವಾದಂಥ ಮಿಲಿಟರಿ ಇರಲೇಬಾರದು ಜಗತ್ತಿನಲ್ಲಿ, ಆ ರೀತಿ ಮಾಡ್ತೀವಿ. ಈಗಲೂ ಅದೇ ರೀತಿ ಇದೆ ಅದು. ಅಷ್ಟು ವಿಸ್ತರಿಸಲಾಗಿದೆ, ಅಷ್ಟು ಕ್ಯಾಂಪ್ಗಳಿದಾವರು, ಅಷ್ಟು ತುಕಡಿಗಳನ್ನು ಜಗತ್ತಿನ ಎಲ್ಲ ಭಾಗಗಳಲ್ಲಿ ನಿಯೋಜಿಸಿದ್ದಾರೆ. 400 ಜಾಗಗಳನ್ನು ಮೊನ್ನೆ ಹೇಳಿದೆ ನಾನು ನಿಮಗೆ, ನಿಯೋಜಿಸಿದ್ದಾರೆ. ಇನ್ನಷ್ಟು ಅದನ್ನು ಬಲಗೊಳಿಸ್ತೇನೆ ನೋಡಿ. ಇಲ್ಲಿವರೆಗೂ ಅಮೇರಿಕ ಎಲ್ಲೆಲ್ಲಿ ಕೈ ಹಾಕಿದವು ಅಲ್ಲೆಲ್ಲ ಯುದ್ಧದಲ್ಲಿಯೂ ಕಿತ್ಕೊಂಡು ಓಡೋಗಿದೆ ಅಮೇರಿಕ. ಅಫ್ಘಾನಿಸ್ತಾನನ್ನೇ ನೋಡಿ, ತಾಲಿಬಾನಿಗಳ ಹೆದರಿಗೆ ಹೆದರ್ಕೊಂಡು ವಾಪಸ್ ರಾತ್ರೋರಾತ್ರಿ ತಮ್ಮ ಟ್ಯಾಂಕರ್ಗಳನ್ನು, ತಮ್ಮ ಯುದ್ಧದ ಇಕ್ವಿಪ್ಮೆಂಟ್ಗಳನ್ನು ಎಲ್ಲವನ್ನು ಬಿಟ್ಟು ಓಡೋಗ್ಬಿಟ್ರು. ತಮಗೆ ಗೊತ್ತಿದೆ. ಅದಾದಮೇಲೆ ತಾಲಿಬಾನಿ ಸರ್ಕಾರ ಬಂತು. ಅದಾದ ಮೇಲೆ ನೀವು ವಿಯೆಟ್ನಾಂ ವಿಚಾರಕ್ಕೆ ಬನ್ನಿ, ಪ್ರಾರಂಭದಲ್ಲಿ ಗೆದ್ದಂಗೆ ಮಾಡಿ ಆಮೇಲೆ ಸೋತೋದಂಥದ್ದು. ಇರಾಕ್ ವಿಷಯದಲ್ಲಿ ತಗೊಳ್ಳಿ, ಯಾವುದೇ ಸಿರಿಯಾ ವಿಷಯದಲ್ಲಿ ಪ್ರಾರಂಭದಲ್ಲಿ ಬಿಟ್ಟು ಹೋದು. ಹೀಗೆ ಎಲ್ಲ ಕಡೆ ಮೊದಲೇದು ಆ ದೇಶಕ್ಕೆ ಒಳಗಡೆ ನುಗ್ಗಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾರೆ. ಆಮೇಲೆ ಯುದ್ಧ ಅರಾಜಕತೆ ಸೃಷ್ಟಿ ಮಾಡಿ ಗೆದ್ದಿದ್ದೀವಿ ಅಂತ ತಿಳ್ಕೊತಾರೆ. ಅದಾದ ಮೇಲೆ ನಿರಂತರವಾದ ಯುದ್ಧದಲ್ಲಿ ಹೇಳದೆ ಕೇಳದೆ ಪಲಾಯನ ಮಾಡುವುದು ಅಮೆರಿಕೆಯ ಮಿಲಿಟರಿಯ ವೈಖರಿ. ಇದನ್ನು ನೀವಾಗಲೇ ಬೇಕಾದಷ್ಟು ರಾಷ್ಟ್ರದಲ್ಲಿ ನೋಡಿದಿರಿ. ಅದನ್ನು ಬಲಪಡಿಸ್ತೇನೆ ನಾನು ಅಂತ ಈತ ಹೇಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಅವರು ಚುನಾವಣೆಯ ಸಂದರ್ಭದಲ್ಲಿ ಒಂದು ಸ್ಲೋಗನ್ ಕೊಟ್ಟಿದ್ರು ಅವ್ರು. ಏನಂದರೆ ಡ್ರಿಲ್ ಬೇಬಿ ಡ್ರಿಲ್ ಅಂತ. ಅಂದರೆ ಎಲ್ಲೆಲ್ಲಿ ತೈಲ ಬಾವಿಗಳಿದಾವೋ ಅಲ್ಲೆಲ್ಲ ರಿಗ್ ಮಾಡೋದು, ಡ್ರಿಲ್ ಮಾಡೋದು, ತೈಲವನ್ನು ತಗೊಳ್ಳೋದು, ತಗೊಂಡು ಜಗತ್ತಿನ ಎಲ್ಲ ಕಡೆ ಮಾರಾಟ ಮಾಡೋದು, ತನ್ಮೂಲಕ ಅಮೇರಿಕವನ್ನು ಸಮೃದ್ಧಗೊಳಿಸೋದು. ನಾವು ಅಮೇರಿಕವನ್ನು ಸಮೃದ್ಧಗೊಳಿಸ್ತೀನಿ ಅಂತ ಆತನ slogan. Make America great again ಅನ್ನೋದರ ತಾತ್ಪರ್ಯ ಅದೇ. $40 ಟ್ರಿಲಿಯನ್ ಡೆಫಿಸಿಟ್ನಲ್ಲಿದೆ ಅಮೇರಿಕ, ನೆನ್ಪಿಟ್ಕೊಳ್ಳಿ. $30 ಟ್ರಿಲಿಯನ್ ಅವ್ರದ್ದು ಎಕಾನಮಿ ಇರಬಹುದು. $40 ಟ್ರಿಲಿಯನ್ ಡೆಫಿಸಿಟ್ನಲ್ಲಿ ನಡೆಸ್ತಾ ಇರೋ ದೇಶ ಅದು. ದಿವಾಳಿಕೋರ ದೇಶ, ಜಗತ್ತಿನ ಅತಿ ದೊಡ್ಡ ದಿವಾಳಿ ದೇಶ, ಬೃಹತ್ ರಾಷ್ಟ್ರ ಯಾವ್ದಾರು ಇದ್ದರೆ ಅದು ಅಮೇರಿಕ. ಅದನ್ನು ನಾನು ಸರಿದೂಗಿಸ್ತೀನಿ ಅಂತ ಈಗ ಕತೆ ಹೇಳ್ತಾ ಇದ್ದಾರೆ. ಯಾಕಂದರೆ ಚುನಾವಣೆ ಬಂದಿದೆ ಅಲ್ಲಿ, ಚುನಾವಣೆಗೆ ಬೇಕಾದಂಥ ನಾಟಕವನ್ನು ಮಾಡಬೇಕು. ಅದಕ್ಕೆ ಈ ರೀತಿಯಾದಂಥ ಎಲ್ಲವನ್ನೂ ವ್ಯಾಪಾರದ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಡ್ರಿಲ್ ಬೇಬಿ ಡ್ರಿಲ್ ಅಂತ ಏನು ಹೇಳಿದ್ರಲ್ಲ ಅವತ್ತು ಸ್ಲೋಗನ್ ಕೊಟ್ರಲ್ಲ, ಆ ಸ್ಲೋಗನ್ನನ್ನು ಅದರ ತಾತ್ಪರ್ಯವೇ ಈಗ ಮೊನ್ನೆ ವೆನೆಜುವೆಲಾದಲ್ಲಿ ಎತ್ಕೊಂಬಂದಂಥ ಅಧ್ಯಕ್ಷನ ಕತೆ ಅದು. ಅಲ್ಲಿ ಆ್ಯಕ್ಚುಲಿ ಡ್ರಗ್ ಟ್ರಾಫಿಕಿಂಗ್ ನಡೆಯೋದು ಎಷ್ಟು ನಡೀತಾ ಇದೆ, ನಾರ್ಕೋಟೆರರಿಸಮ್ ಎಷ್ಟಿದೆ, 1% ಆಫ್ the America. ಅದು ಅಮೆರಿಕೆಗೆ ಬರುವಂಥ ಈ ರೀತಿಯ ಡ್ರಗ್ಸ್ನ 1% ಮಾತ್ರ ವೆನೆಜುವೆಲಾದಿಂದ ಬರೋದು, ಬಾಕಿ ಕೊಲಂಬಿಯಾದಿಂದ ಬರುತ್ತೆ, ಮೆಕ್ಸಿಕೋದಿಂದ ಬರುತ್ತೆ, ಅವೆರಡೂ ಬಿಟ್ಬಿಡಿ. ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನ ISI ಮೂಲಕ ಅಮೆರಿಕಾಗೆ ಎಷ್ಟು ಬರುತ್ತೆ ಅಂತ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಡ್ರಗ್ಗು ವ್ಯಾಪಕವಾಗಿ ಜಾಲ ಹರಡಿಕೊಂಡಿದೆ ಅಮೆರಿಕದಲ್ಲಿ. ಅದು ತುಂಬ ಚೆನ್ನಾಗಿ ಡೊನಾಲ್ಡ್ ಟ್ರಂಪ್ಗೂ ಗೊತ್ತಿದೆ. ಯಾವ Donald Trump narco terrorism, drug trafficking ಅಂತ ಹೇಳಿದ್ರು, ಆತನನ್ನು ಕಿಡ್ನ್ಯಾಪ್ ಮಾಡಿದ ಮೇಲೆ, ಮದುರೋನನ್ನು ಕಿಡ್ನ್ಯಾಪ್ ಮಾಡಿದ್ಮೇಲೆ ಆ ವಿಚಾರವನ್ನೇ ಮಾತಾಡ್ತಾ ಇಲ್ಲ, ಡ್ರಗ್ ಟ್ರಾಫಿಕಿಂಗ್ ವಿಷಯವನ್ನೇ ಎತ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ಒಂದೇ ಒಂದು, ನಮಗಲ್ಲಿಂದ ಈಗ ಪೆಟ್ರೋಲಿಯಂ ಪ್ರಾಡಕ್ಟ್ ಎಷ್ಟು ಬರುತ್ತೆ, ಎಷ್ಟು ರಿಗ್ ಮಾಡ್ತೀವಿ, ಎಷ್ಟು ಡ್ರಿಲ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಆತನಿಗೆ ಹೇಗಾದರೂ ಮಾಡಿ ಅಮೆರಿಕೆಗೆ ಇನ್ನಷ್ಟು ಸಂಪತ್ತನ್ನು ತಂದು ಸುರಿಯಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ. ಆತನ ಮೊದಲ ಪ್ರಯಾಣವೇ ಸೌದಿ ಅರೇಬಿಯಾ ಆಗಿತ್ತು. ಅಲ್ಲಿ ಹೋಗಿ $600 ಮಿಲಿಯನ್ ಬ್ಲ್ಯಾಂಕ್ ಚೆಕ್, ಒಂದು ಚೆಕ್ಕನ್ನು ಇಸ್ಕೊಂಬಂದ್ರು ಅಲ್ಲಿಂದ. ಅದಾದಮೇಲೆ ಅಲ್ಲಿಂದ ಕತಾರ್ಗೆ ಹೋದರು. ಕತಾರ್ಗೆ ಹೋಗಿ ಅಲ್ಲಿ ಚಿನ್ನದ ವಿಮಾನವನ್ನು ತನ್ನ ಕುಟುಂಬಕ್ಕೆ ಎತ್ಕೊಂಬಂದರು. ಆತ ವ್ಯಾಪಾರ ವಹಿವಾಟಿನ ವಿರುದ್ಧ ಬೇರೆ ಬಿಟ್ಟು ಬೇರೆ ಆಲೋಚನೆಯನ್ನೇ ಮಾಡೋದಿಲ್ಲ. ಆತನಿಗೆ ರಾಜಕೀಯವಾಗಿ ಮೈತ್ರಿ ಮಾಡ್ಕೋಬೇಕು, ದೇಶವನ್ನು ಚೆನ್ನಾಗಿ ನಡೆಸಬೇಕು, ಉಳಿದ ರಾಷ್ಟ್ರಗಳ ಅದೆಲ್ಲ ಇಲ್ವೇ ಇಲ್ಲ, ಕೇವಲ ದುಡ್ಡು ಮಾಡಬೇಕು. ಈಗ ಆತನ ಕಣ್ಣೇನು? ಚೈನಾವನ್ನು ಸದೆ ಬಡಿಬೇಕು. ತನ್ನ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕಾದ ಹೆಮಿಸ್ಫಿಯರ್ ಏನಿದೆ, ಅಮೆರಿಕ ಖಂಡದ ಹೆಮಿಸ್ಫಿಯರು, ಅದು ತನ್ನ ಹತೋಟಿಯಲ್ಲಿರಬೇಕು, ಅಲ್ಲಿ ಬೇರೆಯವ್ರ ಕೈ ಹಾಕಬಾರ್ದು ಅಂತ. ಒಂದು ಕಡೆ ಚೈನಾ, ಇನ್ನೊಂದು ಕಡೆ ರಷ್ಯಾ ಉಳಿದ ತನ್ನ ಟೆರಿಟರಿ ಒಳಗಡೆ ಬರ್ತಾ ಇದ್ದಾವೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿರುವಂಥ ಎಲ್ಲ ರಾಷ್ಟ್ರಗಳನ್ನು, ಕೊಲಂಬಿಯಾ ಇರ್ಬೋದು, ಮೆಕ್ಸಿಕೋ ಇರ್ಬೋದು, ಎಲ್ಲ ರಾಷ್ಟ್ರಗಳನ್ನು ಹೆದರಿಸಿಕೊಂಡು ಓಡಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಈತ ಮಾಡ್ತಾ ಇರೋದು ರಾಜಕೀಯವಾಗಿ 100ಕ್ಕೆ 100 ತಪ್ಪು, ಆದರೆ ಆತ ವ್ಯಾಪಾರಿ ಅನ್ನೋದನ್ನು ನೀವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನು ನರೇಂದ್ರ ಮೋದಿ ಬಗ್ಗೆ ಹೇಳ್ತೀನಿ ಅಂದೆ ನಾನು, ದೂರಗಾಮಿ ಪ್ರವೃತ್ತಿ ಬಗ್ಗೆ ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ. ಯಾವ ನರೇಂದ್ರ ಮೋದಿ ಈಗ ನಷ್ಟವನ್ನು ಮಾಡಬೇಕು ಅಂತ ಅಮೆರಿಕ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಅವರ ದೂರಗಾಮಿ ಪ್ರವೃತ್ತಿ ಹೇಗಿರುತ್ತೆ ಅಂದರೆ, ಭಾರತ ದೇಶದಲ್ಲಿ ಎಲ್ಲರಿಗೂ ಒಂದು ಉಚಿತವಾಗಿ ಅಕೌಂಟ್ ಕೊಡ್ತೀನಿ ಅಂತ ಹೊರಟ್ರು ನರೇಂದ್ರ ಮೋದಿ. 1 ರೂಪಾಯಿ ಅಕೌಂಟ್, ದುಡ್ಡೇ ಇಲ್ಲ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತ ಹೆಸರು. ಆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿ ಒಬ್ಬ ಪ್ರಧಾನಮಂತ್ರಿ ಏನಾದರೂ ಸಾಧಿಸೋಕ್ಕಾಗತ್ತ ಅಂತ ಎಲ್ಲ ವಿಪಕ್ಷದವರು ಆಲೋಚನೆ ಮಾಡಿದರು. ಮುಂದೆ ಕಾಲಾಂತರದಲ್ಲಿ ದೇಶದಾದ್ಯಂತ UPI ಅನ್ನುವಂಥ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗಲಿಕ್ಕೆ ಅದೇ ಕಾರಣ ಆಯಿತು. ನಮಗೆ ಅದೆಲ್ಲ ಅರ್ಥ ಆಗಲಿಲ್ಲ. ಯಾವುದೋ ಹಳ್ಳಿಯಲ್ಲಿ ಯಾವುದೋ ಕೂಲಿ ಮಾಡಿಕೊಂಡಿರೋ ವ್ಯಕ್ತಿ ಇದು State Bank Of India ದಲ್ಲಿ ಉಚಿತವಾಗಿ ಪಾಸ್ಬುಕ್ ಕೊಟ್ಟು ಆತನಿಗೆ ಫೋಟೋ ಅಂಟಿಸಿ ಆತನ ಅಕೌಂಟ್ ಮಾಡಲಿಕ್ಕೆ ಮ್ಯಾನೇಜರೇ ಆತನ ಮನೆಗೆ ಹೋಗಿ, ಎಂದೂ ಆತ 1 ರೂಪಾಯಿ ತಂದು ಇಡಲ್ಲ, ಆತನ ಬ್ಯಾಂಕ್ ಅಕೌಂಟ್ ಮಾಡಿಸ್ತಾರೆ, ನರೇಂದ್ರ ಮೋದಿಗೆ ತಲೆ ಇಲ್ಲ ಅಂತ ಎಲ್ಲ ಮಾತಾಡಿದರು. ನೋಡಿದರೆ ಮುಂದೆ ಡಿಜಿಟಲ್ ಟ್ರಾನ್ಸಾಕ್ಷನ್ UPI ಸಿಸ್ಟಮನ್ನು ತಂದಿದ್ರು. ಜೊತೆಗೆ ಇವ್ರು ಕೊಡುವಂಥ ಕಿಸಾನ್ ನಿಧಿ, ಆ ನಿಧಿ, ಈ ನಿಧಿ, ಗೌರ್ಮೆಂಟ್ ಫಂಡ್ ಏನೇನು ಹೋಗಬೇಕೋ, ಯಾವುದೋ ತಹಶೀಲ್ದಾರು, ಶಿರಸ್ತೇದಾರು, ಅಸಿಸ್ಟೆಂಟ್ ಕಮಿಷನರು, ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮೂಲಕ ಹೋಗಲಾರ್ದೆ ನೇರವಾಗಿ ಕೇಂದ್ರದಿಂದ ಆತನ ಮನೆಗೆ ಹೋಗುವಂಥ ವ್ಯವಸ್ಥೆ ಮಾಡಿದರು. ಅಂದರೆ ರಾಜಕಾರಣಿಯಾದವನಿಗೆ ಅಂಥ ದೂರಗಾಮಿ ಪ್ರವೃತ್ತಿ ಇರಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿ ಹೇಳಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ, 500% ಟ್ಯಾಕ್ಸ್ ಹೇರ್ತೀನಿ ಅಂತಾರಲ್ಲ, ಅದಕ್ಕಿಂತ ಜೋಕ್ ಯಾವುದಾದ್ರೂ ಇದೆಯಾ ಅಂತ ತಮಗನಿಸ್ತಾ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.